ನಿಮ್ಮ ಹತ್ರ ಏನಾದರೂ ಜೀಪ್ ಇದೆಯಾ? ಆ ಇರೋ ಜೀಪನ್ನು ನೀವು ಯಾವತ್ತಾದರೂ Footpath ಮೇಲೆ ಓಡಾಡಿಸಿದ್ದೀರಾ? ಇಲ್ಲ ಅಂದರೆ ನೀವು ಜೀಪ್ ಇಟ್ಕೊಂಡಿರೋದೇ ವೇಸ್ಟು. ಇಲ್ಲೊಬ್ಬ ನೋಡಿ ಕಲ್ತ್ಕೋಬೇಕು ನಾವು. ನೋಡಿ ಯಾವ ರೀತಿ ಅಂತ ಅದ್ಭುತವಾಗಿ ಇವನು Footpath ಮೇಲೆ ಓಡಿಸಾಡಿದಾನೆ. ಹೇಳೋರಿಲ್ಲ ಕೇಳೋರಿಲ್ಲ. Footpath ಮೇಲೆ ಇವನು ಈ ರೀತಿ ಕಾರು ಜೀಪು ಓಡಿಸ್ತಾನೆ ಅಂತಂದರೆ ಇಂಥವ್ರನ್ನ ಹೆಡೆಮುರಿ ಕಟ್ಟಬೇಕಲ್ವ ಪೊಲೀಸರು, ಸೊಂಟ ಮುರಿಬೇಕಲ್ವ ಇಂಥವ್ರನ್ನ. ಇವನ ಲೈಸೆನ್ಸನ್ನು ಪರ್ಮನೆಂಟಾಗೆ ಕ್ಯಾನ್ಸಲ್ ಮಾಡಬೇಕು, ಪರ್ಮನೆಂಟಾಗೆ. ಜನಗಳು ಓಡಾಡ್ತಾ ಇದ್ದಾರೆ ಫುಟ್ಪಾತಲ್ಲಿ, ಇದ್ಯಾವುದು ಕೂಡ ಅವ್ನಿಗೆ ಅರಿವಿಲ್ಲ. ನಂದೇನು ಹೋಗ್ಬೇಕು, ನಮ್ಮ ಅಪ್ಪಂದೇನು ಹೋಗ್ಬೇಕು ಅಂತೇಳಿ ಇವನು ಈ ರೀತಿ ಬಿಂದಾಸಾಗಿ ಇವನು Footpath ಮೇಲೆ ಹೋಗ್ತಿರೋಂಥ ದೃಶ್ಯಾವಳಿಗಳು ನೋಡಿ ಹೆಂಗಿದೆ ಇದು ಅಂತ. ಅಂದರೆ ಇವ್ರಿಗೆ ಹೇಳೋರು ಕೇಳೋರು ಯಾರಿಲ್ಲ ಅಂತ ಅರ್ಥ. ಕಾನೂನು ಸುವ್ಯವಸ್ಥೆ ಎಷ್ಟರ ಮಟ್ಟಿಗೆ ನೆಗೆದು ಬಿದ್ದೋಗಿದೆ ಅನ್ಲಿಕ್ಕೆ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಬೇಕಾ? ಯಾವಾಗ ಇದು ಹೊರಗಡೆ ಬರುತ್ತೆ? ಯಾವನಾದರೂ ನೆಗೆದು ಬಿದ್ದು ಹೋಗಬೇಕು. ಯಾವನಾದರೂ ಅಮಾಯಕ ಇಂಥ ವೆಹಿಕಲ್ಗಳ ಗಾಲಿಗೆ ಸಿಕ್ಕಿ ನಿಂಬೆಹಣ್ಣಾದಾಗ ಆವಾಗ ಎಚ್ಚೆತ್ಕೊಂಡ್ಬಿಡುತ್ತೆ, ಓ ಹಿಂಗಾಯ್ತು ಹಂಗಾಯ್ತು ಅಂತ.